ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೇಲಿ ಶಾಂತಿ, ಮನೋಜ್ ಮತ್ತು ರೋಹಿಣಿಯವರು ಕೂತಿರ್ತಾರೆ. ಶಾಂತಿಯವರು ಕಡಲೆಯನ್ನು ತಿಂತಾ ಇರ್ತಾರೆ. ಹಾಗೆ ರಂಗನಾಥ್ ಅವ್ರಿಗೂ ಕೇಳ್ತಾರೆ, ಬೇಕಾ ತಿನ್ನಿರಿ ಅಂತ ಹೇಳಿಬಿಟ್ಟು, ಹೋಗು ನಿನ್ನ ಮಗನಿಗೆ, ಮುದ್ದಿನ ಮಗನಿಗೆ ಹೋಗ್ಬಿಟ್ಟು ಹಾಕ್ಬಿಟ್ಟು ತಟ್ಟೆಲಿ ಹಾಕ್ಬಿಟ್ಟು ಚೆನ್ನಾಗಿ ನೆಕ್ಸು ಅಂತ ಹೇಳಿಬಿಟ್ಟು ಹೋಗ್ತಾರೆ. ತಗೊಳ್ಳೋ ತಿನ್ನು ಮನೋಜ ಅಂತ ಹೇಳ್ತಾರೆ. ಲೇ meena, ಬೆಲ್ಲ ತೊಗೊಂಬ ಅಂತ ಹೇಳಿ, ಅಯ್ಯೋ ಅವಳು ಮನೆಯಲ್ಲೇ ಇಲ್ಲ ಅಲ್ವಾ, ತಂದು ತಂದಿದ್ದಿದ್ರೆ ಬೆಲ್ಲದಲ್ಲಿ ತಿಂದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿ ನೋಡಿದ್ರೆ meena ಅವರು ಚಳಿ ಚಳೀಲಿ ನಡುಗ್ತಾ ಇರ್ತಾರೆ. ಆಮೇಲೆ ಅಲ್ಲಿರೋ ಟಾರ್ಪಲ್ನೆಲ್ಲ ತೊಗೊಂಡು ಹೊಚ್ಕೊಳಕ್ಕೆ ಹೋಗ್ತಾ ಇರ್ತಾರೆ. ಚಳಿ ಕಡಿಮೆ ಆಗೋದೇ ಇಲ್ಲ. ಬ್ಯಾಂಡೇಜ್ ಕ್ಲಾತ್ ಎಲ್ಲ ಕೈಗೆ ಸುತ್ಕೊಳಕ್ಕೆ ಹೋಗ್ತಾರೆ. ಅಲ್ಲಿ ಸೂರ್ಯ ಅವರು ಮತ್ತು ಅವ್ರ ಫ್ರೆಂಡಿಗೆ ಕರೆ ಕಳಿಸ್ಕೊಂಡ್ಬಿಟ್ಟು ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ಸೂರ್ಯ ಅವ್ರಿಗೆ ಫೋನ್ ಮಾಡ್ತಾರೆ. ಏನಪ್ಪ ಏನಾದರೂ ಗೊತ್ತಾಯ್ತಾ ಅಂತ ಕೇಳಿದರೆ, ಇಲ್ಲಪ್ಪ ಏನೂ ಗೊತ್ತಾಗಿಲ್ಲ, ಕಂಪ್ಲೇಂಟ್ ಆದರೂ ಕೊಡಲಾ ಅಂತ ಕೇಳ್ತಾರೆ. ಬೇಡ ಕಣೋ, ತಮ್ಮ ಕಂಪ್ಲೇಂಟ್ ಸುಮ್ಮನೆ ಕೋರ್ಟು ಕಚೇರಿ ಅಂತ ತೊಂದರೆ ಆಗುತ್ತೆ, ಏನು ಬೇಡ, ಅಲ್ಲೇ ಮಾರ್ಕೆಟ್ ಹತ್ರ ಇದೆಯಲ್ಲ ಅಲ್ಲೇ ಸ್ವಲ್ಪ ನೋಡಿಬಿಡು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಹೊರಡ್ತಾರೆ. ಅಲ್ಲಿ ನೋಡಿದ್ರೆ meena ಅವರು ಬಲ್ಬ್ ಹತ್ರ ಎಲ್ಲ ಶಾಖ ತಗೊಳ್ಳೋಕ್ಕೆಲ್ಲ ಟ್ರೈ ಮಾಡ್ತಾ ಇರ್ತಾರೆ ಟೇಬಲ್ ಇಟ್ಕೊಂಡು. ಅಲ್ಲಿ ನೋಡಿದ್ರೆ ಮೀ ಸೂರ್ಯ ಅವರು ಹುಡುಕ್ತಾ ಇರ್ತಾರೆ, ಎಲ್ಲರೂ ಕೇಳ್ತಾ ಇರ್ತಾರೆ, ಇವ್ರನ್ನೆಲ್ಲಾದರೂ ನೋಡಿದ್ರ ನೋಡಿದ್ರ ಅಂತ ಹೇಳ್ಬಿಟ್ಟು ಸಿಗೋದಿಲ್ಲ, ಅಳ್ತಾ ಇರ್ತಾರೆ. ಹತ್ಬಿಟ್ಟು ಹುಡುಕ್ತಾರೆ. ಕೊನೆಗೆ meena ಅವರು ಸೋತ್ಬಿಟ್ಟು ಟೇಬಲ್ ಮೇಲೆ ಮಲ್ಕೊಂಡ್ಬಿಡ್ತಾರೆ. ಆಗ meena ತಾಯಿ ಮತ್ತು ಕನಕ ಇಬ್ಬರು ಕೂಡ ಸೂರ್ಯ ಅವ್ರ ಮನೆ ಹತ್ರ ಬರ್ತಾರೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಬಂದ ತಕ್ಷಣ ರೋಹಿಣಿಯವರು ಅವರನ್ನು ಬನ್ನಿ ಆಂಟಿ ಇಷ್ಟೊತ್ತಿನಲ್ಲಿ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊತಾರೆ ರಂಗನಾಥ್ ಅವರು ಕೂಡ. ಆಗ ಎಲ್ಲಿ meena, ಎಲ್ಲಿ ಹುಷಾರಿಲ್ಲ ತಲೆನೋವು ಅಂತ ಹೇಳಿದರು ಹಳೆಯಂದರು ಅಂತ ಕೇಳ್ತಾರೆ. ಆಗ ಅದಕ್ಕೆ ಆಗ ಅಷ್ಟರಲ್ಲಿ ಶಾಂತಿ ಅವ್ರು ಬಂದುಬಿಟ್ಟು ಅದಕ್ಕೆ ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಬಂದ್ಬಿಟ್ರಾ ನೀವು ಅಂತ ಹೇಳ್ತಾರೆ. ಇಲ್ಲ ತಾಯಿ, meena ಬೆಳಿಗ್ಗೆಯಿಂದ ಕಾಣ್ತಾ ಇಲ್ಲ ಅಂತ ಸೂರ್ಯ ನೋಡೋದಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಗಾಬರಿ ಆಗೋಂಥದ್ದು ಏನೂ ಇಲ್ಲ, ಸೂರ್ಯ ಇದ್ದಾನೆ, ನೀವೇನು ಟೆನ್ಷನ್ ತೊಗೋಬೇಡಿ, ನಿಮಗಿನ್ನ ಜಾಸ್ತಿ ನಮಗೂ ಇದಿದೆ, ನೋವಿದೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಮಧ್ಯದಲ್ಲಿ ಕೊಂಕು ಮಾತಾಡೋದಕ್ಕೆ ಹೋಗ್ತಾರೆ. ನೀನು ಒಳ್ಳೇದು ಮಾತಾಡೋಕ್ಕಾಗಿಲ್ಲ ಅಂದಮೇಲೆ ಸುಮ್ಮನೆ ನಿಂತ್ಕೊ, ಯಾಕೆ ಈ ಥರ ಮಾತಾಡ್ತೀಯ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಶಾಂತಿಯವ್ರಿಗೆ ಬೈತಾರೆ. ಆಗ ರೋಹಿಣಿಯವ್ರಿಗೆ ರಂಗನಾಥ್ ಅವರು ಹೇಳ್ತಾರೆ, ಹೋಗಮ್ಮ ನೀರು ತಂದು ಕೊಡೋರಿಗೆ ಅಂತ ಹೇಳ್ತಾರೆ. ನಾನಾ ಅಂದ ತಕ್ಷಣವೇ ರಂಗನಾಥ್ ಅವರು ಸಿಟ್ಟಿಂದ ನೋಡ್ತಾರೆ. ಆಗ ರೋಹಿಣಿಯವರು ನೀರು ತರೋದಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಆಗ ಮನೋಜ್ ಅವರು ಬಂದುಬಿಟ್ಟು ಶಾಂತಿಯವ್ರ ಹತ್ರ, ಅಲ್ಲಮ್ಮ ದೊಡ್ಡ ಬಿಸ್ನೆಸ್ ಮ್ಯಾನ್ ಹೆಂಡತಿಯವಳು, ಇವರಿಗೆ ಅವಳು ನೀರು ತಂದು ಕೊಡಬೇಕಾ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ನೋಡಿದ್ರೆ meena ಅವರು ತುಂಬಾ ಕಷ್ಟಪಡ್ತಾ ಇರ್ತಾರೆ. ಆ ಚಳೀಲಿ ಟೇಬಲ್ ಮೇಲಿಂದ ಕೆಳಗಡೆ ಎಲ್ಲ ಇಳೀತಾ ಇರ್ತಾರೆ. ಎಷ್ಟೋ ಟ್ರೈ ಮಾಡ್ತಾರೆ, ಆದರೂ ಕೂಡ ಅವ್ರಿಗೆ ಚಳಿ ತಡೆಯೋದಕ್ಕೆ ಆಗ್ತಾ ಇರಲ್ಲ. ಅಲ್ಲಿ meena ಅವರು ಕಾಪಾಡಿ, ಯಾರಾದರೂ ಕಾಪಾಡಿ ಅಂತ ಕಿರ್ಚಾಡ್ತಾ ಇರ್ತಾರೆ. ಆದರೂ ಕೂಡ ಅಲ್ಲಿ ಯಾರೂ ಬರೋದಿಲ್ಲ. ಸೂರ್ಯ ಮತ್ತು ರವಿಯವರು ಕೂಡ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಆಗ ಮೀ ಸೂರ್ಯ ಅವರು ಅಳ್ತಾ ಇರ್ತಾರೆ. ಅಲ್ಲ ಕಣೋ, ಅವತ್ತೇ ಚೌಟ್ರಿಲಿ ಅಕಸ್ಮಾತ್ ಏನಾದರೂ ಅಲ್ಲಿ ಮದುವೆ ನನಗೆ ಬೇಡ ಅಂತ ಹೇಳಿಬಿಟ್ಟು ಕಾಲಲ್ಲಿರೋದು ತೊಗೊಂಡು ನನಗೆ ಹೊಡೆದು ನಾನು ಆಗೋದೇ ಇಲ್ಲ ಮದುವೆ ಅಂತ ಹೇಳಿದ್ದಿದ್ರೆ ಇಷ್ಟೆಲ್ಲ ಮೀನನಿಗೆ ಕಷ್ಟನೇ ಬರ್ತಿರ್ಲಿಲ್ಲ ಕಣೋ. ನನಗೆ ಸಣ್ಣವನಿದ್ದಾಗಲಿಂದನೂ ಬರೀ ಕಳ್ಕೊಳೋದೇ ಆಗಿಬಿಟ್ಟಿದೆ ಕಣೋ ನನಗೆ ಅಂತ ಹೇಳಿಬಿಟ್ಟು ಅಳ್ತಾ ಇರ್ತಾರೆ ಸೂರ್ಯ ಅವರು ಅವ್ರ ಫ್ರೆಂಡ್ ಹತ್ರ ಹೇಳ್ಕೊಂಡು.
ಆಗ ಅವ್ರ ಫ್ರೆಂಡ್ ಹೇಳ್ತಾರೆ, ಸುಮ್ಮನಿರೋ ಸೂರ್ಯ, ಅಳ್ಬೇಡ, ಏನೂ ಆಗೋದಿಲ್ಲ, ಸಿಗ್ತಾರೆ, ಸುಮ್ಮನಿರೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಈಗ ಓ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಾರ್ ಕೆಟ್ಟೋಗಿರುತ್ತೆ. ಆಗ ಇಲ್ಲ ಕಣೋ, ಕಾರ್ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ನೋಡೋ ಕ ಇದು ಟೈಮ್ ಸರಿ ಇಲ್ಲ ಅಂತಂದರೆ ಎಲ್ಲದೂ ಕೈ ಕೊಡೋದು ಅಂತ ಅನ್ನೋದು ಇದಕ್ಕೆ ಅಲ್ವಾ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಕಾರಿಂದ ಇಳಿತಾರೆ. ಇಳಿದ್ಬಿಟ್ಟು ನೋಡ್ತಾರೆ, ಆಟೋ ಯಾವುದಾದ್ರು ಆಟೋ ಮಾಡ್ಕೊಂಡು ಹೋಗೋಣ ಬಾರೋ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ meena ಅವರು ಬೈಕ್ ನಿಂತಿರುತ್ತೆ. ಅದನ್ನು ನೋಡ್ತಾರೆ. ಏ ಇದು ನನ್ನ ಮೀನನ ಬೈಕು ಕಣೋ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ನೋಡ್ತಾರೆ. ಇಲ್ಲೇ ಎಲ್ಲಾದರೂ ಇರಬೇಕು meena ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ ಸೆಕ್ಯೂರಿಟಿ ಗಾರ್ಡು ಕುಡಿದ್ಬಿಟ್ಟು ಮಲಗಿರ್ತಾನೆ. ಅಲ್ಲಿಗೆ ಹೋಗ್ಬಿಟ್ಟು ನೋಡ್ತಾರೆ. ಅಲ್ಲಿ ನೋಡಿದಾಗ ಅವನು ಸಖತ್ತಾಗಿ ಕುಡಿದು ಮಲಗಿರ್ತಾನೆ. ಅಲ್ಲಿ meena ಅವ್ರ ಪರ್ಸ್ ಕೂಡ ಸಿಗುತ್ತೆ. ಆಗ ಸೂರ್ಯ ಅವರು ಹೇಳ್ತಾರೆ, ಇಲ್ಲ ಕಣೋ, ಇಲ್ಲೇ ಎಲ್ಲ ಇರಬೇಕು ಕಣೋ meena, meena ಪರ್ಸೇ ಕಣೋ ಇದು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಅಳ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ. ಆಗ ಏ ಒಳಗಡೆ ಏನಾದರೂ ಇದು ಒಳಗಡೆ ಏನಾದರೂ ಸಿಕ್ಕಾಕೊಂಡಿರ್ಬೇಕೇನೋ ಕಣೋ ಅಂತ ಹೇಳ್ತಾರೆ. ಆಗ ತಡಿ ನೋಡೋಣ, ಸೆಕೆ ಬೀಗ ಹಾಕಿದೆ ಕಣೋ ಅಂತ ಅವ್ರ ಫ್ರೆಂಡ್ ಹೇಳಿದಾಗ ಸೆಕ್ಯೂರಿಟಿ ಹತ್ರ ಇರಬೇಕು ಬೀಗ ಅಂತ ಹೇಳಿಬಿಟ್ಟು ಅವನ ಹತ್ರ ಒಂದು ಸಕ್ಕತ್ತಾಗಿ ಕುಡ್ದು ಮಲಗಿರ್ತಾನೆ. ಅವನ ಹತ್ರ ಬೀಗ ಇರುತ್ತೆ. ಅದನ್ನು ತಗೊಂಡು ಬೀಗ ಓಪನ್ ಮಾಡಿಬಿಟ್ಟು ಗೋಡನ್ನೊಳಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಚಳಿಗೆ ತಡಿಯೋಕ್ಕಾಗದೆ meena ಅವರು ಪ್ರಜ್ಞೆ ತಪ್ಪಿ ತಪ್ಪ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ. ಆಗ ಸೂರ್ಯ ಮತ್ತು ಅವ್ರ ಫ್ರೆಂಡ್ ಒಳಗಡೆ ಹೋಗ್ಬಿಟ್ಟು ಮೀನಮ್ಮ, ಹೂವಮ್ಮ, meena ಎಲ್ಲಿಗೆ ಹೋಗ್ಬಿಟ್ಟಮ್ಮ meena ಅಂತ ಹೇಳಿಬಿಟ್ಟು ಸೂ ಕಿರ್ಚಾಡಿ ಕಿರ್ಚಾಡಿ ಅಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ ಸು meena ಅವ್ರ ಫೋನ್ ಕೂಡ ಅವರಿಗೆ ಸಿಗುತ್ತೆ. meena ಫೋನ್ ಸಿಕ್ಕ ತಕ್ಷಣ ಅವ್ರಿಗೆ ಕನ್ಫರ್ಮ್ ಆಗುತ್ತೆ, ಇಲ್ಲೇ ಇದ್ದಾಳೆ meena ಅಂತ ಹೇಳಿಬಿಟ್ಟು. ಆಗ ನೋಡೋ ಫೋನ್ ಮೀನಂದಿದ್ದು ಕಣೋ ಫೋನು ಅಂತ ಹೇಳಿಬಿಟ್ಟು ನೋಡ್ತಾರೆ. meena ಇಲ್ಲೇ ಎಲ್ಲೋ ಇದ್ದಾಳೆ ಕಣೋ ಅಂತ ಹೇಳ್ತಾರೆ. ಇಲ್ಲೇ ಇಲ್ಲ ಕಣೋ, ಎಲ್ಲೋ ಇಲ್ಲೆಲ್ಲಿ ಇಂಥ ಇದರಲ್ಲಿ ಚಳೀಲಿ ಎಲ್ಲೋ ಇರೋಕ್ಕಾಗುತ್ತೆ, ನಡಿಯೋ ಹೋಗೋಣ, ಕೋಲ್ಡ್ ಸ್ಟೋರ್ ಇದು ಕೋಲ್ಡ್ ಸ್ಟೋರ್ ರೂಮ್ ಕಣೋ, ಇಲ್ಲಿ ಇರೋಕ್ಕಾಗುತ್ತಾ, ನಮಗೆ ಇರೋಕ್ಕಾಗ್ತಾ ಇಲ್ಲ, ಇನ್ನು ಅವ್ರು ಎಲ್ಲಿರ್ತಾರೋ, ನಡಿಯೋ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ಕಣೋ, ನನ್ನ ಮನ್ಸು ಹೇಳ್ತಾ ಇದೆ meena ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ ಕಣೋ ನನಗೆ ಅಂತ ಹೇಳಿಬಿಟ್ಟು ಅಲ್ಲೇ ನೋಡ್ತಾ ಇರ್ತಾರೆ. meena meena ಅಂತ ಕಿರ್ಚಾಡ್ತಾ ಇರ್ತಾರೆ. ಕೊನೆಗೂ ಮೀನಾನ ಹುಡುಕದೆ ಬಿಡೋದಿಲ್ಲ ಸೂರ್ಯ ಅವರು. ಅಲ್ಲಿ ನೋಡಿದ್ರೆ ಮೀನಾನ ಹುಡ್ಕೋದ್ಬಿಟ್ಟು ಅವ್ರು ನೋಡಿದ್ರೆ ಪೂಜೆ ಮಾಡ್ಕೊಂಡಿರ್ತಾರೆ. ಅವರ ಹರಕೆನ ಅವ್ರು ತೀರಿಸೋಕ್ಕೆ ರೆಡಿಯಾಗಿರ್ತಾರೆ, ಶಾಂತಿಯವರು, ಮನೋಜ ಮತ್ತು ರೋಹಿಣಿಯವರು. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, thank for watching.